ಒಬ್ಬ MP ಆಗಿದ್ದವನೋ, ಮಿನಿಸ್ಟರ್ ಆಗಿದ್ದವನೋ, CM ಆಗಿದ್ದವನೋ, PM ಆಗಿದ್ದವನೋ ಸ್ಥಾಪನೆ ಮಾಡಿದಂಥ ಪಕ್ಷ ಅಲ್ಲ ಇದು. ರಾತ್ರೋರಾತ್ರಿ ಜನಕ್ಕೆ ಗೊತ್ತಾಗೋದಕ್ಕೆ. ಅಥವಾ ಯಾವುದೋ ಒಬ್ಬ ಸಿನಿಮಾ ಹೀರೋ, ದೊಡ್ಡ ಪ್ರಭಾವಳಿ ಇರುವಂತಹ, ರಾಜ್ಯವ್ಯಾಪಿಯಾಗಿ ಜನಪ್ರಿಯತೆ ಇರುವಂತಹ ಸಿನಿಮಾ ಹೀರೋ ಸ್ಥಾಪಿಸಿದಂಥ ಪಕ್ಷ ಅಲ್ಲ. ಹಾಗೇನೆ ಯಾರೋ ಈಗ ವಿಜಯ್ ಮಲ್ಯ ಥರಕ್ಕೆ ಹೋಗಿ ಎಲ್ಲಿಗೆ ಲಂಡನ್ಗೆ ಹೋಗ್ಬಿಟ್ಟು ಅಲ್ಲಿ ಯಾವುದೋ ಒಂದು ಮ್ಯೂಸಿಯಂ ಮೇಲಿದ್ದಂಥ ಟಿಪ್ಪು ಖಡ್ಗನ್ ತಂದ್ಬಿಟ್ಟು ನಾನು ದುಡ್ಡಿನ ಮೇಲೆ, ಟಿಪ್ಪು ಖಡ್ಗದ ಮೇಲೆ ರಾಜಕಾರಣ ಮಾಡ್ತೀನಿ ಅಂತ ಹೇಳಿದಂತಹ ವ್ಯಕ್ತಿಗಳು ಸ್ಥಾಪನೆ ಮಾಡಿದಂಥದ್ದಲ್ಲ. ನನ್ನ ಹಾಗೆ ಸಾಮಾನ್ಯ ಹಿನ್ನೆಲೆಯಿಂದ ಬಂದಂಥವರು, ಒಂದು ಮೌಲ್ಯಾಧಾರಿತ ರಾಜಕಾರಣ ಮಾಡಬೇಕು ಅಂದ್ಕೊಂಡಂಥವ್ರು ಮತ್ತು ಜನರ ದೇಣಿಗೆಯಲ್ಲಿಯೇ ಮೊದಲ ದಿನದಿಂದನೂ ನಾವು ಜನರ ದೇಣಿಗೆಯಲ್ಲಿಯೇ ಪಕ್ಷವನ್ನು ಕಟ್ತಾ ಹೋಗಬೇಕು ಅಂದ್ಕೊಂಡು ಒಂದು ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ, ಸತ್ಯನಿಷ್ಠುರತೆಯಿಂದ ರಾಜಕಾರಣ ಮಾಡೋದಕ್ಕೆ ಬಂದಂಥವ್ರು. ಪಕ್ಷ ಇವತ್ತು ಜನರ ನಾಲಿಗೆಯ ಮೇಲೆ ಆಡುವಂತಹ ಪಕ್ಷವಾಗಿ ಬೆಳೆದಿದೆ ಅಂದರೆ, ಇವತ್ತು ನಾನು ಈ ಟೀ ಶರ್ಟ್ ಹಾಕ್ಕೊಂಡು ದಾರಿಯಲ್ಲಿ ಹೋಗ್ತಾ ಇರೋ ಜನ ನಿಲ್ಲಿಸಿ, ಸರ್ ತುಂಬ ಒಳ್ಳೆ ಕೆಲಸ ಮಾಡ್ತಿದ್ರೆ ಸರ್, ನಾನು ಡೊನೇಷನ್ ಕೊಡಬೇಕು ಸರ್ ಅಂತ ಬರ್ತಾ ಇದ್ದಾರೆ ಅಂದರೆ ಅದರಿಂದ ಎಷ್ಟೆಲ್ಲ ಪರಿಶ್ರಮ, ತ್ಯಾಗ ಇರಬಹುದು. ನಾವು ಸಿನಿಮಾ ಹೀರೋಗಳಾಗಿಲ್ಲ, ದೊಡ್ಡ ರಾಜಕಾರಣಿಗಳ ಕುಟುಂಬದವರಾಗಿಲ್ಲ, ಅಥವಾ ದುಡ್ಡಿದ್ದು ರಾಜಕಾರಣ ಮಾಡೋದಕ್ಕೆ ಬಂದು ಅಂತೇಳಿ ಮಾಧ್ಯಮವನ್ನು ಕೊಂಡುಕೊಂಡಿದ್ದಲ್ಲ. ಮೊದಲ ದಿವಸದಲ್ಲೂ ಮಾಡ್ಕೊಂಡು ಬಂದಂಥ ಕೆಲವೊಂದು ಚಾರಿತ್ರಿಕ ಹೋರಾಟಗಳನ್ನು, ಚಾರಿತ್ರಿಕ ಅಭಿಯಾನಗಳನ್ನು ಮಾಧ್ಯಮಗಳು ವಿಷಯ ಬರೀತಾ ಇಲ್ಲ. ಸಿದ್ದರಾಮಯ್ಯ ಕುಮಾರಸ್ವಾಮಿಯವರನ್ನ ಟೀಕೆ ಮಾಡಿ, ಯಡಿಯೂರಪ್ಪನವ್ರನ್ನ ಟೀಕೆ ಮಾಡಿ, BJPಯವ್ರನ್ನ ಟೀಕೆ ಮಾಡಿ ಕೆಲವೊಂದು ರೀತಿಯ ಕೀಳು ಅಭಿರುಚಿಯ ಟ್ವೀಟ್ಗಳನ್ನು ಹಾಕಿದಾಗ ಜನರಿಗೆ ರಂಜನೆ ಇದೆ ಈ ಟೀಕೆಗಳಲ್ಲಿ ಅಂತ ಕೊಡ್ತಿದ್ದಾರೆ. ಅದೇ ರಚನಾತ್ಮಕ ಕೆಲಸಗಳನ್ನು ಮಾಡ್ತಾ ಇರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ತರಹದ ಕುತ್ಸಿತ ಟೀಕೆಗಳನ್ನು ಮಾಡೋದಿಲ್ಲ. ನಮ್ಮನ್ನು ಪರಿಚಯಿಸಿಲ್ಲ, ನಮ್ಮ ವಿಚಾರಗಳನ್ನು ಹೇಳ್ತಾ ಇಲ್ಲ, ನಮ್ಮ ಹೋರಾಟಗಳನ್ನು ತೋರಿಸ್ತಾ ಇಲ್ಲ ಅಂದ ಮಾತ್ರಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜನರಿಗೆ ಗೊತ್ತಿಲ್ಲ ಅಂತಿಲ್ಲ. ಪ್ರತಿ ದಿವಸ ಇವತ್ತು ಸರಾಸರಿಯಾಗಿ 100 ಜನ ತಾವು ಕೂತಿರುವಂಥ ಜಾಗದಲ್ಲಿನೇ ಆನ್ಲೈನ್ಗೆ ಹೋಗ್ಬಿಟ್ಟು 100 ರೂಪಾಯಿ ಕೊಟ್ಟು ಪಕ್ಷದ ಸದಸ್ಯತ್ವ ತೆಗೆದುಕೊಳ್ತಾ ಇದ್ದಾರೆ. ಅದು ನಿಜವಾದ ಬೆಳವಣಿಗೆ.